ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಯೋಧರು ಗುಜರಾತಿನಿಂದ ಕನ್ಯಾಕುಮಾರಿಯವರೆಗೆ ಸೈಕಲ್ ಜಾಥಾ ಹಮ್ಮಿಕೊಂಡಿದ್ದಾರೆ. ಹೊನ್ನಾವರ ತಾಲೂಕಿನ ಕಾಸರಗೋಡಿನ ಇಕೋ ಬೀಚ್ನಲ್ಲಿ ಯೋಧರನ್ನ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು.
ಗುಜರಾತಿನಿಂದ ಕನ್ಯಾಕುಮಾರಿಯವರೆಗೆ ಸೈಕಲ್ ಜಾಥಾ ಮೂಲಕ ಕರಾವಳಿಯ ಭದ್ರತೆ ಬಗ್ಗೆ ಜಾಗೃತಿ ಮೂಡಿಸುತ್ತಿರುವ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಯೋಧರಿಗೆ ವಾದ್ಯ ಮೇಳದೊಂದಿಗೆ ಭವ್ಯ ಮೆರವಣಿಗೆಯಲ್ಲಿ ಹೊನ್ನಾವರ ತಾಲೂಕಿನ ಕಾಸರಗೋಡಿನ ಇಕೋ ಬೀಚ್ನಲ್ಲಿ ಸ್ವಾಗತಿಸಲಾಯಿತು. ರಾಷ್ಟ್ರೀಯ ಹೆದ್ದಾರಿಯ ಬಳಿ ಇರುವ ಇಕೋ ಬೀಚ್ನ ಪ್ರವೇಶ ದ್ವಾರದಲ್ಲಿ ರಂಗೋಲಿ ಬಿಡಿಸಿ ಹೂವನ್ನ ಚೆಲ್ಲಿ ಸಿದ್ಧತೆ ಮಾಡಿಕೊಳ್ಳಲಾಗಿತ್ತು. ಸೈಕಲ್ ಜಾಥಾದ ಮೂಲಕ ಯೋಧರು ಆಗಮಿಸುತ್ತಿದ್ದಂತೆ ಚಂಡೆ ವಾದ್ಯದೊಂದಿಗೆ ಸ್ವಾಗತಿಸಲಾಯಿತು. ಯೋಧರಿಗೆ ಮಹಿಳೆಯರು ಆರತಿ ಬೆಳಗಿ ತಿಲಕವನ್ನ ಇಟ್ಟು ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮೀನುಗಾರಿಕೆ, ಬಂದರು, ಒಳನಾಡು ಸಾರಿಗೆ ಸಚಿವ ಮಂಕಾಳು ವೈದ್ಯ ಅವರ ಪುತ್ರಿ ಬೀನಾ ವೈದ್ಯ ಮಾತನಾಡಿ, ನಮ್ಮ ಯೋಧರು ಅಂದರೆ ನಮಗೆ ಹೆಮ್ಮೆ. ನಮ್ಮ ದೇಶದ ರಕ್ಷಣೆಯನ್ನ ಮಾಡುತ್ತಾರೆ. ನಮ್ಮ ಊರಿಗೆ ಬಂದಾಗ ಅವರನ್ನ ಗೌರವಿಸುವುದು ನಮ್ಮ ಸೌಭಾಗ್ಯವಾಗಿದೆ ಎಂದರು.
ನಮ್ಮೂರಿಗೆ CISF ಅವ್ರು ಬಂದಿದ್ದು ಭಾಳನೇ ಖುಷಿಯಾಗಿದೆ. ಯಾಕಂದರೆ ಅವ್ರು ನಮ್ಮನ್ನು ಕಾಪಾಡ್ತಾರೆ, ನಮ್ಮನ್ನು ರಕ್ಷಣೆ ಮಾಡ್ತಾರೆ, ನಮ್ಮ ಸೇವೆಯಲ್ಲಿ ಸದಾ ಇರ್ತಾರೆ. ಸೊ ನಮಗೆ ಒಂದು ಅರ್ಧ ಗಂಟೆ ತಾಸಾದರೂ ಸಿಕ್ಕಿರ್ಬೋದು ಅವರೊಟ್ಟಿಗೆ, ಬಟ್ ನಾವು ಅವ್ರ ಸೇವೆ ಮಾಡೋದು ತುಂಬಾ ಖುಷಿಯಾಗಿದೆ. ಈ ಥರನೇ ಯಾವತ್ತೂ ಇರಬೇಕು. ಅವ್ರು ನಮ್ಮ ಜೊತೆ ಯಾವತ್ತೂ ನಮ್ಮನ್ನು ಕಾಪಾಡ್ತಾ ಇರ್ತಾರೆ, ನಮ್ಮ ರಕ್ಷಣೆಯಲ್ಲಿ ಇರ್ತಾರೆ. ನಾವು ಅವ್ರು ನಮ್ಮ ಊರಿಗೆ ಬಂದಾಗ ನಮ್ಮ ಕೈಲಿ ಏನಾಗ್ತದೆ, ಅಥವಾ ನಮ್ಮ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಜೊತೆ ಜನನೂ ಇದ್ದಾರೆ, ಊರಿನವ್ರಾಗಿರ್ಬೋದು, ಎಲ್ಲರೂ ಸೇರಿ ಒಂದು ಅವ್ರಿಗೆ ಸ್ನ್ಯಾಕ್ಸನ್ನೆಲ್ಲ ಐಟಮ್ಸ್ ಎಲ್ಲ ಮಾಡಿ ಅವ್ರಿಗೊಂದು ಸ್ವಾಗತ ಮಾಡಿ ಒಂದು ಸೇವೆ ಮಾಡಿದ್ವಿ.
ಸೇನೆಯವರು ಬಂದಿದ್ದಾರೆ, ಅದಕ್ಕೆ ಖುಷಿ ಆಗ್ತದೆ. ಸೇನೆಯವರು ಬಂದು ಇವತ್ತು ಅವ್ರಿಗೆ ನೀವು ಒಂದು
ಭಾಳನೇ ಖುಷಿ ಆಗ್ತದೆ. ಯಾಕಂದರೆ ಇವರೆಲ್ಲರೂ ನಾವು ದೂರದಿಂದನೇ ನೋಡೋದಲ್ವ, ಇಷ್ಟು ಹತ್ತಿರದಿಂದ ನೋಡಿ ಅವ್ರದ್ದೊಂದು ಸೇವೆ ಮಾಡ್ಲಿಕ್ಕೆ ಸಿಕ್ಕಿದಲ್ಲ, ಅದೇ ನಮ್ಮ ಭಾಗ್ಯ ಅಂತ ತಿಳ್ಕೊಂಡು.
ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್ ಮಾತನಾಡಿ, ಯೋಧರು ಸೈಕಲ್ ಜಾಥಾದ ಮೂಲಕ ನಮ್ಮ ಊರಿಗೆ ಬಂದಿದ್ದಾರೆ. ಅವರು ಭಾರತಕ್ಕೆ ರಕ್ಷಣೆ ನೀಡುವ ಸೇವೆ ಮಾಡುತ್ತಿದ್ದಾರೆ. ಅವರನ್ನ ಸ್ವಾಗತಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಅವರನ್ನ ಸ್ವಾಗತಿಸಿರುವುದು ಸಂತಸ ತಂದಿದೆ ಎಂದರು.
ಇವತ್ತು ನಮ್ಮ ಹೊನ್ನಾವರಕ್ಕೆ ಸೈಕಲ್ ಜಾಥಾದ ಮೂಲಕ ಇಲ್ಲಿ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ನಾವು ಅವರಿಗೆ ಇಲ್ಲಿ ಹೊನ್ನಾವರದ ಎಲ್ಲ ಸಾರ್ವಜನಿಕರು ಹಾಗೆ ನಮ್ಮ ಸಚಿವರ ಅಭಿಮಾನಿಗಳು, ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ಅವರನ್ನು ಭವ್ಯವಾದ ರೀತಿಯಲ್ಲಿ ಸ್ವಾಗತವನ್ನು ಮಾಡಿದ್ದೇವೆ. ಆ ತಂಡದಲ್ಲಿ ಅಂದರೆ CISF ಅಂದರೆ ನಮ್ಮ ಭಾರತೀಯ ಒಂದು ರಕ್ಷಣಾ ತಂಡ ಅದು. ಅದರಲ್ಲಿ ಅವರನ್ನು ನಾವು ಭಾರತೀಯರಾಗಿ ನಮ್ಮ ಈ ಊರಿಗೆ ಬರುವಾಗ ನಾವು ಸ್ವಾಗತಿಸಬೇಕಾದದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ಆ ಜವಾಬ್ದಾರಿಯನ್ನು ಎಲ್ಲೂ ವ್ಯತ್ಯಾಸ ಮಾಡದೇ ಇದ್ದಾಗೆ ಅವರಿಗೆ ಭವ್ಯ ಸ್ವಾಗತವನ್ನು ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ತುಂಬ ಸಂತೋಷ ಆಗ್ತಾ ಇದೆ ಈ ಸಂದರ್ಭದಲ್ಲಿ. ಯಾಕೆಂತಂದರೆ ಇಂತಹ ಅಪರೂಪದಲ್ಲಿ ಅಪರೂಪದ ಘಟನೆಗಳು ಈಗಾಗಲೇ ಬೀನಾ ವೈದ್ಯ ಅವರವರು ಹೇಳಿದ ಹಾಗೆ ಇಂತಹ ಒಂದು ತಂಡ ನಾವು ಹತ್ತಿರದಲ್ಲಿ ಹೋಗಿ ನೋಡಿ ಅವರನ್ನು ಸ್ವಾಗತಿಸುವುದು ಅಪರೂಪಕ್ಕೆ. ಹಾಗಾಗಿ ಅವ್ರು ನಮ್ಮೂರಿಗೆ ಬಂದಾಗ ನಾವು ಅವರನ್ನು ಭವ್ಯವಾಗಿ ಸ್ವಾಗತವನ್ನು ಮಾಡಿದ್ದೇವೆ. ನಮ್ಮ ಆತಿಥ್ಯವನ್ನು ಅವರು ತುಂಬ ಖುಷಿಯಿಂದ ಸ್ವಾಗತಿಸಿದ್ದಾರೆ. ಹಾಗಾಗಿ ಅವರಿಗೆಲ್ಲರಿಗೂ ಶುಭವಾಗಲಿ. ಇಡೀ ಕರಾವಳಿ ಬೆಲ್ಟನ್ನು ಗುಜರಾತ್ನಿಂದ ಕನ್ಯಾಕುಮಾರಿವರೆಗೂ ಕೂಡ ಅವರು ಈ ಸೈಕಲ್ ಮೂಲಕ ಪ್ರವಾಸವನ್ನು ಮಾಡ್ತಾರೆ ಅಂತಂದರೆ ಅವರನ್ನು ನಾವು ಅಭಿನಂದಿಸಬೇಕಾದದ್ದು ಸ್ವಾಗತಾರ್ಹ.
ಯೋಧರಿಗೆ ಭಟ್ಕಳ ಮಲ್ಲಿಗೆ ಹೂಗಳ ಮಾಲೆಯನ್ನ ಹಾಕಿ ಗುಲಾಬಿ ಹೂ ನೀಡಿ ಬರಮಾಡಿಕೊಂಡರು. ಅಲ್ಲಿ ತಿಂಡಿ ತಿನಿಸು, ಎಳನೀರು ನೀಡಿ ಸತ್ಕರಿಸಲಾಯಿತು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.